ಹಾಯ್ ಎಲ್ಲರಿಗೂ ನಮಸ್ತೆ, welcome back to my channel. ನೀವು ನೋಡ್ತಿದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ತೋಟದ ಹತ್ರ ಬಂದಿದ್ದೀನಿ. ಬೆಳಗ್ಗೆ ಟೈಮ್ ಬಂದು ಹತ್ತು ಗಂಟೆ ಆಗಿದೆ. ಲೇಬರ್ಸ್ ಬಂದಿದ್ದಾರೆ. ಸೊ ಶುಂಠಿ ಹಾಕೋಕ್ಕೆ ಎಲ್ಲನೂ ರೆಡಿ ಮಾಡಿಸ್ತಾ ಇದ್ದೀವಿ. ಹಾಗಾಗಿ ಅವರೆಲ್ಲರಿಗೂ ಕೂಡ ಟಿಫನ್ನ ತೊಗೊಂಡು ಬಂದಿದ್ದೆ. ಇನ್ನೂ ಯಾರು ತಿಂದಿರಲಿಲ್ಲ. ಫಸ್ಟ್ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ. ಅವ್ರಿಗೆ ತಿಂಡಿ ಎಲ್ಲ ಹಾಕೊಡ್ಬೇಕು. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಏ ಐತಿ ಇನ್ನೂ.
ಬ್ಯಾಡ, ಇದು ತಗೋ ನಿಂದ ಕೈ ಸೋಲ್ ಬರ್ತವೆ ಆಮೇಲೆ.
ಅಯ್ಯಪ್ಪ.
ಆ ಕಡೆ ಬಿಡಿ ಹೋಗು, ಆ ಕಡೆ ಬಿಡಿ ಹೋಗು, ಆ ಕಡೆ ಬಿಡಿ ಒಬ್ರು ಹೋಗಿ.
ಓ, ಆ ಕಡೆಗೆ ಹೋಗ್, ನಾನು ಹಿಂಗೆ ಬರ್ತೀನಿ. ನಾನು ಮಂಜಣ್ಣ ಕಡೆಯಿಂದ ನಾನು. ಅಪ್ಪ, ಆ ಕಡೆಗೆ ಹೋಗ್, ನಾನು ಈ ಕಡೆ ಬರ್ತೀನಿ ಮಂಜಣ್ಣ ಕಡೆಯಿಂದ.
ಅಯ್ಯೋ ಬಂದೆ ಮತ್ತೆ ಕೊಡೋದು ಮಗರ ಸ್ವಲ್ಪ ತುಂಬ.
ಏನ?
ಎಂತ ನನ್ನ ಮಗ ಇರ್ಬೋದು ಡೆಡ್ಲೆ ಮೂರಡ್ಲೆ. ಮ್ಯಾಕ್ ಎದ್ದಿನ ಕಡೆ ಹಾಕು ಸ್ವಲ್ಪ, ಮ್ಯಾಕ್ ಎತ್ತಿನ ಹಾಕು ಸೋಮ.
ನೀವು ಜಾಸ್ತಿ ಆಗ್ತಿದ್ರ ಸ್ವಲ್ಪ ಮೇಲಿಂದ ಹಾಕಿ ಬನ್ನಿ.
ಸೋಮ ಅಲ್ಲ, ಮ್ಯಾಗ ಹಿಂಗೆ ಎದ್ಕೊಂಡು ಬಿಟ್ಕೊಂಡು
ಜಾಸ್ತಿ ಹಾಕುವಂತ ಮಂಜಣ್ಣ.
ಇಲ್ಲ, ಏನಂತಾರಲ್ಲ ಇದ.
ಹೋಗು, ಬಿಟ್ಕೊಂಡು ಹೋಗು ಬೈಕೊಂಡು ಬಿಡಂಗೆ ಹೋಗಿ ಏನು ಮಾಡ್ತೀಯ? ಆ ಕಡೆ ಈ ಕಡೆ ಅಂತ ಗೊತ್ತಾಗಲ್ವಾ? ಬಾ, ಬುಕ್ ಬಿಟ್ಕೊಂಡು ಬಾ ಸುಮ್ಮನೆ, ತೀರಾ ಬಗಕ್ಕೆ ಹೋಗ್ಬೇಡ.
ಓದ್ತಾವ ಹಂಗ ಬರಕಲ್ಲ, ತೆಗ್ದೇ ತೆಗಿತಾರೆ.
ಹ್ಞೂ ಈ ಸಲಿನೂ ಒಂದು ಎರಡೂವರೆ ಎಕರೆಗೆ ಹಾಕೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಂಡು ಮಾಡ್ತಾ ಇದ್ವಿ. ಸೊ ಏನಾಗುತ್ತೋ ಗೊತ್ತಿಲ್ಲ. ರೇಟ್ ನಾವು ಹಾಕ್ತಾಗಂತೂ ರೇಟ್ ಇಲ್ಲ, ನೋಡೋಣ. ಬಗ್ಬಾರ್ದು, ಬಿಟ್ಟಾಗ ರೇಟ್ ಜಾಸ್ತಿ ಆಗೋದು ಜಾಸ್ತಿ.
ಹೋಯ್ತತೆ ಅಂತ ಹಂಗೆ ಬಿಡಕ್ಕಾಯ್ತಿತ್ತ, ಬೆಳೀತಾ ಇರ್ಬೇಕು, ಬರ್ತತೆ ಹೋಯ್ತತೆ.
ರೇಟ್ ಜಾಸ್ತಿ ಆಗೋದು ನಾವು ಬಿಟ್ಟಾಗಲೇ ರೇಟ್ ಆಗೋದು. ಹಾಗಾಗಿ ನೋಡೋಣ, ಸ್ವಲ್ಪ ಬಂಡು ಬೀಳೋಣ, ಬಂಡು ಬಿದ್ಬಿಟ್ಟು ನೋಡೋಣ ಅದ ನಾವ ಅಂತ ಅಂದ್ಬಿಟ್ಟು.
ರೈತರು ಯಾತಕ್ಕೂ ಬಗ್ಗಲ್ಲ, ಹೋಯ್ತಾ ಇದ್ರು ಬೆಳೀತಾ ಇರ್ತಾರೆ, ಕಷ್ಟ ಪಡ್ತಾ ಇರ್ತಾರೆ.
ಬಗ್ಗಲ್ಲ
ಒಂದ್ರಲ್ಲಿ ಮಾಡು ಅಂದ್ರೆ ಮಾಡು, ಇಲ್ಲ ಅಂದ್ರೆ ಒಂದೊಂದು ಎಳ್ಳಿ ಗಿಳ್ಳಿರ್ ಕೆಡಿಕ್ ಪಡಿ ಕುಡ್ದ್ಬಿಟ್ಟು ಹೋಯ್ತಾರತೆ. ಕಲ್ಲಂಗಡಿ ಹಣ್ಣು ಇದ್ಬಿಟ್ರು ಸರಿಯಾಗಿ ಬಿಡಕ್ಕಣ, ಒಂದು ನಾಲ್ಕು ತಂದು ಕೂದರು ಒಂದು ನಾಲ್ಕು ನಾಲ್ಕು ಪೀಸ್ ತಿಂದು ಹೋಗೋರು.
ಮತ್ತೆ
ಒಳ್ಳೆ ಹಾಕೋದಾಗ್ತಾವ ಹಣ್ಣು. ಈ ಟೈಮಲ್ಲಿ ಕಲ್ಲಂಗಡಿ ಹಣ್ಣು ಹಾಕೋದ್ಬಿಟ್ಟು ಮೊದಲೇ ಹಾಕಿದ್ರು ಅವತ್ತಾಗಿ ನಾವು ಒಳ್ಳೆ ಚೆನ್ನಾಗಿ ತಿನ್ನಿವು ಅತ್ತಾಗಿ ಬಾರಿ.
ಹ್ಞೂ ಎಮ್ಮೆ ಬತ್ತ ಆಂಟಿ.
ಒಲೆ ನಾನು ಇದೆ, ನಾವು ಅಷ್ಟುಂಡ ಕಟ್ಟಿದ್ದೀನಿ ಹಿಂಗಂತಾಳ ಅಂತಿ.
ಅಳಸ್ತೇಣ ಇಲ್ವಾ ಇನ್ನ?
ಇನ್ನು ಆ ಕಡೆ ಮರದಲ್ಲ ಬಗ್ಗೆ ಅಯ್ ಸಾಮಣ್ಣಾರಲ್ಲ ಅವಕಣ ಸಂಜೆ ಅಲ್ಲಿ ಗೋಡೆಗೋಡ ಸಾಮಣ್ಣ ಹಣ್ಣಿನಕಾಯಿ ಮುಖ ಹೋಗ ನಡಿ ಓತಿವಲ್ಲ ಚಪ್ಪಾಡನ ಆಯ್ತಾ.
ಅಲ್ಲಿ ಯಾವ ಸಾಮಾನ ಮುಖಂಟು ಕುಯ್ಕೊಳ್ಬೇಕು. ಹ್ಞೂ ಕೇಳಿಸ್ಕೋಬೇಕು ಅವ್ರು ವಿಡಿಯೋದಲ್ಲಿ.
ಸಾಮಣ್ಣಾರಲ್ಲ ನಮ್ಮ ಬೀಗ್ರದ್ರಲ್ಲ ಅವಕ ನಡಿ ಕುಯ್ಕೆ ಬರ್ನ, ಜಯಂತಿ ಬೀಗರು ಅವ್ರಲ್ಲ ಅವಕ ನಡಿ ಕುಯ್ಕೆ ಬರ್ನ.
ಹ್ಞೂ ಏನು ಅನ್ನಕ್ಕಲ್ಲಲ್ವ ಪಾಪ ಅವರು.
ಅವ್ರು ಹಂಗೆ ನಾನು ಹಾಕಲ್ಲ, ಒಂದು ಚಿನ್ನ ಕುಯ್ಕೊಂಡೆ ಅಂದ್ರೆ ಏನು ಕೇಳಕ್ಕಲ್ಲ. ಬೀಗರು ಒಳ್ಳೆಯರು, ತುಂಬ ಒಳ್ಳೆಯರು, ಹಂಗೆ ನನ್ನ ಮಕ್ಳು. ಇವು ನಮ್ಮದ್ರಲ್ಲಿ ಇನ್ನೂ ಹಣ್ಣಾಗೋದು ಲೇಟು.
ಯಾರೋ ಬರ್ತಿದ್ದಾರೆ.
ಇವು ಸಾರು ಕುಡ್ದು ಹೊಡ್ ತುಂಬಿಸಿ ಬಾ. ಏನಾರ ಜ್ಯೂಸ್ ಕೊಡೋದಾಗಿದ್ರೆ
ಎಳ್ಳಿಕಾಯಿ ಇದ್ರೆ ತಗೊಬರ್ಕೈತಿರ್ಲಿಲ್ಲ.
ಎಲ್ಲಿ ಉಪ್ಪಿಕ ಹೋದೆ ನಾನು.
ಜ್ಯೂಸ್ ಏನು ಮಾಡಿದ್ರಿ?
ಎಳ್ಳಿಕ ರಸ ರಾತ್ರಿ ಹುಡುಗ ಜ್ಯೂಸ್ ಮಾಡ್ಕೊಂಡು ಕುಡ್ದಿತ್ತು ಮಣಿ. ಇನ್ನೊಂದೆರಡು ಗಂಡ್ಕಲ ಪಣ್ಕಲಂಗ ಅವು ಚಟ್ರ. ಏ ಜ್ಯೂಸ್ ಕೊಟ್ಟದ್ರೆ ನೀನು ಕೊಡಿ.
ಕುಡಿಯೋವಾಯ್ತು.
ನಿಮ್ಗೆ ಗೌಡ ನೀನು ನೋಡಕ್ಕೆ ಬಂದೆ ಹಿಂಗೆ ಕೊಟ್ಟ್ಯಾ ಜ್ಯೂಸ?
ಟೀ ಕೊಟ್ಟಿದ್ದು.
ಹೆಂಗೆ ಹಿಂಗೆ ಬಂದು ಕೊಟ್ಟ್ಯಾ? ನೀರು ಕುಡಿತೀನಿ ತಡಿ ಒಂಚೂರು, ಅಂಗ್ಳು ಒಣಗೋದೈತೆ.
ಸಮಾಧಾನ ಆಯ್ತು ಕಣವ. ಹಂಗ್ಲ ಮನೆಗೆ ಬಂದು ಬೈಯಿತು. ತಣ್ಣಗೊಂದು ಲೋಟ ಜ್ಯೂಸ್ ಮಾಡಿ ಕೊಟ್ಟಿದ್ರೆ ಅಪ್ಪ ಅಂದ್ವಿ.
ಲೇಬರ್ಸ್ ಎಲ್ಲರಿಗೂ ಕೂಡ ಅಡುಗೆ ಮಾಡು ಅಂತ ಅಂದರು. ಮನೆಗೆ ಬಂದ್ಬಿಟ್ಟು ತಿ ಬೇಳೆ ತಿಳಿ ಸಾಂಬಾರು ಮಾಡಿ ರೈಸ್ ಮಾಡಿದೆ. ಇವಾಗ ಲೇಟ್ ಆಯಿತು. ಅಂದರೆ ನಾನು ತೋಟದಿಂದ ಬಂದಿದ್ದೆ ಲೇಟು, ಏನೂ ಹೇಳಿರಲಿಲ್ಲ. ಬೇಗನೆ ಮುಗಿಯುತ್ತೆ ಕೆಲಸ ಅಂತ ಅಂದ್ಕೊಂಡಿದ್ದು. ಸೊ ಅದು ಬೇಗ ಮುಗಿಲಿಲ್ಲ. ಆಮೇಲೆ ಲಾಸ್ಟಲ್ಲಿ ಹೇಳಿದರು ಅಡುಗೆ ಮಾಡು ಅಂತ ಅಂದ್ಬಿಟ್ಟು. ಅಡುಗೆ ಎಲ್ಲ ಬೇಗ ಬೇಗನೆ ಮಾಡಿದೆ. ಆದರೆ ಅವರು ಬೇಗನೆ ಹೊರಟೋದ್ರಂತೆ ಒಂದು ನಾಲ್ಕು ಜನ. ಇನ್ನು ನಾನು ಇನ್ನೊಂದು ಮೂರು ನಾಲ್ಕು ಜನ ಇದ್ದರು. ಅವ್ರಿಗೇನೆ ಇವಾಗ ತೊಗೊಂಡು ಹೋಗಬೇಕು. ಇವತ್ತು ಮಂಗಳವಾರ, ನಮ್ಮ ಮನೆ ದೇವರ ವಾರ. ಸೊ ಎಲ್ಲ ಕ್ಲೀನ್ ಮಾಡಿ ಒರೆಸಿದಾಯಿತು, ಅಡುಗೆನೂ ಕೂಡ ಆಯಿತು, ಪೂಜೆನೂ ಕೂಡ ಮುಗೀತು. ಇವಾಗ ಅವ್ರಿಗೆ ಊಟನ ತೊಗೊಂಡು ಹೋಗಬೇಕು. ತೋಟದ ಹತ್ರ ಹೋಗೋಕ್ಕೆ ಆಂಟಿನೂ ಕೂಡ ಬಂದು ಕಾಯ್ತಿದ್ದಾರೆ. ಸೊ ಪೂಜೆ ಮಾಡೋವರೆಗೂ ಹಾಗೇನೆ ಕೂತ್ಕೊಂಡಿದ್ರು. ಇವಾಗ ಪೂಜೆ ಎಲ್ಲ ಮುಗೀತಲ್ವ, ಹೊರಡ್ತಾ ಇದೀವಿ ಊಟ ಎಲ್ಲ ಮುಗಿಸ್ಕೊಂಡು. ಬನ್ನಿ. ಹ್ಞೂ
ನೋಡಿ ನಡಿವಾ ನಡಿಯ ತಾಯಿ ವನ.
ಬಂದ ನಮ್ಮ ಪ್ರೇಮ ಬಂದ.
ಬೆಳಕಿ ಬಂದ್ರೆ ಹೆಂಗೆ ಕಾಣ್ತೀನಿ?
ಏನಾರ ಕ್ರೀಮ್ ಹಾಕಿ.
ಯಾವ ಕ್ರೀಮ್ ಹಾಕಣ? ಯಾವ್ದಕ್ಕ?
ಅಲೋವೆರಾ ಜೆಲ್ ಹಾಕ್ತಿದ್ದೀರಾ?
ಇವತ್ತೆಲ್ಲ ಬೆಳಗ್ಗೆ ಒಂಚೂರು ಸಾರ್ಕೊಂಡು, ಬೆಳಗ್ಗೆ ಎಲ್ಲ ಸಾರ್ಕೊಂಡಿದ್ದಾನೆ ಎಲ್ಲ ಹಾಕ್ತಾ ಇದ್ದೀರಾ ಅಂತ ಕೇಳ್ತೇವೆ.
ಅಲೋವೆರಾ ಜೆಲ್ ಅಂತಂದರೆ ಮಾಮೂಲಿ ಅಂಗಡಿಯಲ್ಲಿ ಸಿಗುತ್ತಲ್ಲ ಶಾಪಲ್ಲಿ, ಹಿಮಾಲಯ ಅದು.
ಅದು ಬಂದು ಹೋಗಿದ್ದು ಮತ್ತಾಯ್ತೈತಪ್ಪ.
ಮಕ್ಕಳು ಬಂದರು ಮಕ್ಕಳು. ಬ್ಯಾಗ್ ನೋಡಿ, ಬ್ಯಾಗ ಬ್ಯಾಗಿಂಗ್ ಫುಲ್ಲ ಮಾಡ್ಕೊಂಡವಳ.
ಜುಪ್ಪು ಎಳ್ದಿಲ್ಲಲ್ಲ.
ಅಂಕಲ್ ನಾಳೆಗೆ ಆ ಬರ್ತಾರೆ ಇಲ್ಲಿ ಯಾರು? ಹ್ಞೂ.
ಯಾರು ಬರೋದು?
ತಾತ ಅಲ್ಲ, ಬೇರೆ ಅಂಕಲು.
ತೇರ ಅಂಕಲ್?
ಬೇರೆ ಅಂಕಲು.
ಬಸ್ಸಿಂದ ಬಸ್ ಹೊಡೆಯೋರು ಬೇರೆ ಅಂಕಲ್ ಬರ್ತಾರ.
ನನ್ನ ಗೊಂಬೆ ಹೆಂಗೆ ಮಾತಾಡ್ತತೆ,
ಉಂಕೊಂಬರವ ಗೊಂಬೆ.
ನನ್ನ ಮುದ್ದು ಗೊಂಬೆ. ಏಯ್ ಜಿಪ್ಪಾಕೋ ಬ್ಯಾಗಿಂದ.
ಜಿಪ್ಮೇಲೆ ಎಳ್ಕೊಂಡಂಗ ಹಿಂಗಂಗ ಎಳ್ಕೊಂಡು ಹೋಗ್ತೈತಿ.
ರೀ ಜಾಸ್ತಿ ನೀರು ಕುಡಿಸ್ಬಿಡೋದಕ್ಕೆ ಹೊಟ್ಟೆ ಕೇಳುತ್ತೆ.
ಬರೀ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ, ವಿಡಿಯೋ ಕಾಲ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಾಡ್ತಾರಪ್ಪ ವಿಡಿಯೋ ಕಾಲ್ ಮಾಡಕ್ಕೆ ಹೋಗ್ತಾರೆ.
ಅಲ್ಲ, ನೀವು ಬೆಳಗ್ಗೆ ನಿಜವಾಗ್ಲೂ ಏನು ಕೆಲಸ ಮಾಡಿಲ್ಲ, ಸುಮ್ಮನೆ ಓಡಾಡ್ತಿದ್ದೀರಿ ಹಿಂಗೆ.
ಬೆಳಗಿಂದ ನರಕ ತೋರಿಸಿರ್ತಿಲ್ಲ ಬಾಸು.
ಎಂಥದ್ದು ಇಲ್ಲ, ಸುಮ್ಮನೆ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಓಡಾಡೋದಾಯ್ತು.
ಮರ ಐತೆ. ಹೌದಾ? ಉಲ್ಟಾ ಹಾಕಿದ ಅರೆ ಅದು ಹಾಕಲ್ಲ ಬಿಡು, ಬೇಡ ಬಿಡು ಬಿಡೋದು ಎಳೆ ಶರಾತ್ ಬಿಡು.
ಹೂವು ಕೀಳೋದು ಅಂದ್ರೆ ಇಷ್ಟ ಆಗಲ್ಲ.
ಲಾಕ್ ಮಾಡೋ ಶರತ್ ಹಾಕೊಂಡು
ಗಿಡದಲ್ಲೇ ಇರಬೇಕು ಹೂವು, ನಾನು ನೋಡಿ ಖುಷಿ ಪಡಬೇಕು.
ಓಪನ್ ಮಾಡು. ಬೇಡವಾ? ಆರೆ ಬೇಡವಾ?
ಕಳೆ ಕೀಳಬೇಕು, ಕಳೆ ಒಸಿ ಇಲ್ಲ, ಒಂದು ಸಲನೂ ಕಿತ್ತಿಲ್ಲ ಕಳೆನ.
ಬಾ ಚೆಲ್ಲಾರ ಕಿರಾಕ.
ಹೆಂಗೆ ಒಟ್ಟಿದ್ರೆ ಕೈಲೇ?
ಹ್ಞೂ, ಏನು ಇದೇ ಅಂದ್ರೆ ಎರಡು ದಿವಸ ಹುಲ್ಲೋಟಕ್ಕೆ ಬಂದತ್ತವ. ನಾವು ಕಟ್ಗೆ ಬಂದು ಕಟ್ಗೆ ಬಂದು ಹೊರೆ ಹೊತ್ಕೊಬಂದು ಕೊಟ್ಟು ನಮ್ಮನೆ
ಅಂಕಲಿನ ಹೆಂಗೆ ಇರಿತಾರಂತೆ?
ನೀಟಾಗಿ ಇರಿಬೇಕಂತೆ.
ಎಷ್ಟು ಇದಕ್ಕೆ ಹುಲ್ಲಿಗೆ?
ಹಾಂ,
ಎಷ್ಟು
ಏನು
ಎಷ್ಟು ಈ ಹುಲ್ಲಿಗೆ?
ಮೂರು ಜನತ ತಗೊಂಡಿದೀವಿ, ಇಪ್ಪತ್ತೆರಡು ಸಾವಿರ ರೂಪಾಯಿ ಐತಿ ಹುಲ್ಲು.
ಆಗ್ಲೇ ಬೇಡ.
ದನಗೆ
ಅಂದರೆ ನೀವು ಅಲ್ಲಿ ಮಾಮೂಲಿ ಕಟ್ಟಕ್ಕಲ್ಲ ಮೇವಿಗೆ?
ಮಾಮೂಲಿ ಕಟ್ತೀವಲ್ವ, ಅಲ್ಲಿ ತಡ್ತ ಕಟ್ಟಿ ಕಡ್ಡಿ ಕುದಾಕಿ ಮಧ್ಯಾಹ್ನ ಮೇಲೆ ಹಿಡ್ಕೊಬಂದು ಒಣಗ್ಲಾಕ್ತೀವಿ. ಸಂಜೆಯಲ್ಲಿ ಕಡ್ಡಿನೇ ತಿನ್ಸ್ತೀಯ?
ಬದ್ನಲ್ಲಿ ಮೇವಿಲ್ವಾ?
ಇಲ್ಲ, ನಿಮ್ಮಂಗೆ ತಾಟ ಅಪ್ಪರ ಇಲ್ವಲ್ವ ಒಂದು.
ವಾ
ಹ್ಞೂ, ಅವ ಅಮ್ಮ ಬರ ಮೇಲೆ ರಾಗಿ ಹುಲ್ಲು ಕೊಂಡ್ಕೊತತ್ತಲ್ಲ ಕಣೆ, ಅವ್ರು ಮಾಡ್ಕೊಂಡಿದ್ವಲ್ಲ, ಅವ್ರು ತುಂಟೇರಿ ಕೊಟ್ರಲ್ಲ.
ಹ್ಞೂ
ಹ್ಞೂ, ಕೊಟ್ಟು ಬಂದೆ, ಊಟಕ್ಕೆ ಇಟ್ಟು ಬಂದೆ.
ಇಟ್ಟು ಬಂದಿದ್ದೀನಿ, ಊಟ ಮಾಡ್ತಾರೆ.
ಯಾರವ್ರು? ಸುಷ್ಮ ಹೋಗ್ಯಾಳ,
ಹ್ಞೂ
ಮಧ್ಯಾಹ್ನಕ್ಕೆ ಹೋಗ್ಯಾಳ.
ಹ್ಞೂ ಹ್ಞೂ
ಬದನೆ ಗಿಡವ ಕಟ್ ಮಾಡಿಬಿಟ್ರೆ ಚೆನ್ನಾಗಿ ಬಿಡ್ತಾವ ಕಾಯಿ.
ಹ್ಞೂ
ಹ್ಞೂ, ಒಸಿ ಬಿಟ್ಟಿಲ್ಲ ಇದು.
ವಾ ಹ್ಞೂ ಎಷ್ಟು ವರ್ಷದ್ದು?
ಒಂದು ವರ್ಷ ಆಯ್ತು. ಈ ಮುಂಗಾರೆಲ್ಲ ಕುಯ್ಕೆ ಕುಯ್ಕೆಬೇಕು.
ಅಯ್ಯೋ ಮುಳುಗಾಯಿ ಆಂಟಿ ಬೇಡವಾ? ಈಗ ಕೇಳಿ, ಎಷ್ಟು ದಿವ್ಸಕ್ಕೊಂದ್ಸಲ ಕಡಿತೀರಾ?
ಈಗ ಕಟ್ ಮಾಡ್ರಿ, ಮುಂಗಾರು ಮಳೆಗಾಲ ಸ್ಟಾರ್ಟ್ ಆಯ್ತಲ್ಲ, ಚೆನ್ನಾಗಿ ಚಿಗುರ್ತತೆ, ಕಾಯಿ ಬಿಡ್ತವೆ.
ಹ್ಞೂ ಎಷ್ಟು ದಿವ್ಸದ್ದು ಇದು?
ಈ ಹೋದ್ ಸತಿ ಮುಂಗಾರಲ್ಲಿ ಹಾಕಿದ್ದು, ಫಸ್ಟ್ ದಿವ್ಸದ್ದಲ್ಲ ಇದು, ಮುಂಗಾರಲ್ಲಿ ಹಾಕಿರೋದು ಎರಡೇ.
ಇಲ್ಲ.
ಏನು ಇಲ್ಲಿ ನೋಡು, ಅದು ಹೂ ಬಿಟ್ಟೈತೆ
ಹ್ಞೂ ಆಂಟಿ, ಅಲ್ಲೊಂದೈತೆ ಅಲ್ಲೊಂದೈತೆ.
ಅಲ್ಲಿ, ಅದು ಹೂ ಆಗೈತೆ ನೋಡಲ್ಲಿ, ಅದು ಕಟ್ ಮಾಡಿದ್ದೆ ಹೂವು.
ಹ್ಞೂ ಚಿಕನ್ ತಿನ್ಬೇಕು ಅನ್ಸ್ತೈತೆ, ಬನ್ನಿ ಕಬಾಬಾರ ಮಾಡೋಣ, ತಾಬರನ ಕರ ಬಿಡ್ಕೊ ಬರ್ಬೇಕಾ?
ಅದು ಮೆಣ್ಸಿನ್ಕಾಯಿ ಕುಯ್ಕೊಳ್ಳೋಣ ತಡಿ.
ನಂಗೂ ಕುಯ್ಕಡೆ ಬೇಕು.
ಎಂತದ ಕಟ್ ಕಟ್ ಅನ್ನೋದು?
ದೆವ್ವ ಈಗ ಎದುರು ಕುಯ್ಕೇಳಿ.
ಮೆಣ್ಸಿನ್ಕಾಯಿ ಕುಯ್ಕೆ ಬರ್ಲೆ?
ಎಷ್ಟು ಕುಯ್ಕೇಳಕ್ಕಂಗೆ ಆಡ್ತಾಯಿದ್ದೀರಾ?
ನಿಂಗೆ ಬೇಡವಾ?
ಹಂಗೂ ಕುಯ್ಕೇಳಿ.
ನೋಡಿ ಫ್ರೆಂಡ್ಸ್, ಯಾವತ್ತು ಏನು ಕುಯ್ದ್ರು ಕುಯ್ಕೇಳಿ ಕುಯ್ಕೇಳಿ ಅಂತಾರೆ, ಒಂಚೂರು ಬಂದು ಕುಯ್ಯಕ್ಕಲ್ಲ ಫ್ರೆಂಡ್ಸ್.
ಹಣ್ಣಾಗ ಹೋಗಿ ಮೆಣ್ಸಿನ್ಕಾಯಿ ಸರಿಯಾಗಿ ಕೂದೇ ಇಲ್ಲ ನೀವು ಅವತ್ತು.
ಏ ಬಲ್ತಲ್ಲ ಬಲ್ತಲ್ಲ ಅನ್ಕೊಂಡು ಹಂಗೆ ಬಿಟ್ಟಿದ್ದೀನಿ ಕಣೆ.
ಮನೆಗೆ ಆಯ್ದ ತಾಳಿ ನಾನು
ಆ ಒಣ್ ಕುಯ್ಯ ಮೆಣ್ಸಿನ್ಕಾಯಿ ಕುಯ್ಯೋ ದಿವಸ ಅವು ಬೇರೆ ಕುಯ್ಕೋಬೇಕಲ್ಲ.
ಎದುರಿಸ್ತೀನಿ ನೋಡಿ ಇವಾಗ. ಆಂಟಿ ಇಲ್ಲಿ ಎಂಥದ್ದು ಕೂತೈತಲ್ಲ ಆಂಟಿ, ಅದೆಂಥದ್ದು ಬೀಳಿಸ್ತು ಅಲ್ಲಿ,
ಎಲ್ಲೇ ಜನ ಹಿಂಗಂತೆ
ದಡ್ಡ ಬಿತ್ತದ ಎಂಥದ್ದು ಕಣೆ ಸೌಂಡು.
ಇದೇ. ನಾನು ಈ ಕಡೆಗೆ ಬಂದು ಕುಯ್ತೀನಿ ನಿನ್ನ ಪಕ್ಕಕ್ಕೆ. ಮೆಣ್ಸಿನ್ಕಾಯಿ
ಆಂಟಿ ಅಲ್ಲಿ ಆಂಟಿ ಯಾಕಂಟಿ? ಆಂಟಿಗೆ ಸಿಕ್ಕಾಪಟ್ಟೆ ಭಯ ದೆವ್ವ ಭೂತ ಅಂದರೆ. ನಿಜವಾಗ್ಲೂ ಯಾರಾದರೂ ಸತ್ತರೆ ಅಲ್ಲಿ ಹೋಗಿ ನೋಡಲ್ಲ, ಅಷ್ಟು ಭಯ ಅವ್ರಿಗೆ. ಮೊನ್ನೆ ಆಕ್ಸಿಡೆಂಟ್ ಆಯಿತು ಅಂತ ಅನ್ನಲ್ಲ, ಅಲ್ಲಿ ಹೋಗಿ ನೋಡಲೇ ಇಲ್ಲ, ಅಷ್ಟು ಭಯ. ಅಂದರೆ ಒಬ್ಬೊಬ್ರಿಗೆ ಒಂದೊಂದು ಥರ, ನಮಗೆಲ್ಲ ಆ ಥರ ಏನಿಲ್ಲ, ನೋಡ್ತೀವಿ ಬೇಜಾರಾಗುತ್ತೆ, ಒಂಥರ ಭಯ ಆಗುತ್ತೆ. ಅಂದರೆ ಅಷ್ಟು ನೋಡಿದ ತಕ್ಷಣ ಆಂಟಿಗೆ ನಿದ್ದೆನೇ ಬರಲ್ಲ ನೈಟೆಲ್ಲ. ಹಾಂ, ನಮಗೆ ಆ ಥರ ಅಲ್ಲ. ಸೊ ಬೇಜಾರಾಗುತ್ತೆ ಒಟ್ಟು ಆ ಥರ ಎಲ್ಲ ನೋಡಿದಾಗ. ಆಂಟಿಗೆ ಭಯ ಪಡ್ತಾರೆ ಜಾಸ್ತಿ.
ಬರಗೆ ಹಾಲು ಕುಡಿವಂತೆ, ಬಿಸಿ ಹಾಲು ಕರ್ಕೊ ಬಂದಿದ್ದೀನಿ. ಕುಡಿ ತಗ, ಕುಡಿ ತೆಗಿ. ಅಯ್ಯೋ ಕೊಟ್ರ ಕೊಟ್ರ ಅಂತ ಕುಡಿ ಕುಡಿ. ಮನುಷ್ಯಂಡೆ ಅದವೆ ಹತ್ರದಿಂದ ಇಲ್ಲ, ಎಲ್ಗೋಗಿ ಈಗ ಬಂದಿದೀಯ ಅಂತ ಕೊಡಲ್ಲಿ ಬಾರೇ. ಹಾಯ್, ಹಾಲು ಕುಡಿ ಅಂದ್ರೆ ಎಲ್ಗೋತೀಯ? ಕುಡಿ ಹೋಗ್, ನೀನ ಕುಡಿತಿ ಕೊನೆ. ನಾನು ತಾನೇ ಏನು ಮಾಡಲಿ?
ತೋಟದ ಹತ್ರದಿಂದ ಬಂದು ಇವಾಗ ಕುತ್ಕೊಂಡಿದ್ದೀವಿ ಆಚೆ. ಆಂಟಿ ಹಾಲು ಹಾಕಿಲ್ಲ ಇನ್ನು, ಇನ್ನ ಡೈರಿ ಬಂದಿಲ್ಲ ಅಂತ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡು ಕೂತಿದ್ದಾರೆ.
ಏಳು ಗಂಟೆಗೆ ಡೈರಿ, ಏಳು ಗಂಟೆಗೆ ಫ್ರೆಂಡ್.
ಏಳು ಗಂಟೆವರೆಗೆ ಕೂತ್ಕೊಳಕ್ಕೆ ಚಿಕನ್ ತಗೊಬರೋಣ.
ನಡಿ ಹೋನ ಬಿಂದು ನಡಿ.
ಬಿಂದು ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ. ಹಾಗೆ
ಯಾಕೆ ಹುಡುಗಿ ಹಿಡಿಯೋದಾಗ ಗೊಡೈತದೆ? ಹಾಂ, ಹಾಕ್ತೀನಿ ತಡಿ.
ಹಾಕ್.
ಏನೋ ಇದೆ, ಏನೋ ಕಪ್ಪೆ ನುಂಗ್ ಕಪ್ಪೆ ನುಂಗ್ದಳಂಗ ಆಡ್ತಾಳವ.
ಅಯ್ಯೋ ಅದೇ ಯಾಕು ಹಾಕಿ ಏನಾಗುತ್ತೆ ಅದೇನು?
ಎಲ್ಲ ಒಂದೇ ಸರಿ ಬಂತು ಸುಮ್ಮನೆ ಕೊಟ್ಟದ್ದು ಮಧ್ಯಾಹ್ನದಿಂದ.
ಹ್ಞೂ ಯಾರು?
ಮಧ್ಯಾಹ್ನ ಬೆಸ್ತಲ್ಲ ಬರಪ್ಪ.
ನಾನು ಯಾರೋ ನೂರ ಅಂತ ಸುಮ್ಮನೆ ಕೊಟ್ಟದ್ದು.
ಎಷ್ಟಿದೆ?
ಎಷ್ಟೊಂದು ಬಂದು ಬಂದ್ರೆ ಜಾಗ.
ಒಂದು ಕಟ್ ಮಾಡಿ ಕೊಡ್ತೀನಿ ನೋಡ. ಅಷ್ಟೆಲ್ಲ ಮಡಿಕೊಂಡು ಹ್ಞೂ, ಅದೆಲ್ಲ ಬಾತ್ಲು ಬಂದವು.
ಇವ್ಯಾರಿಗೆ ಹಂಗೆ ತಕ್ಕಿದ್ರಿ
ಇದು ಇವ್ರದು
ವಾ, ಅವ್ರಿಗೇನು ಹೇಳಕ್ಕೋಬೇಡಿ, ನಮಗೆ ಕಟ್ ಮಾಡ್ಕೊಡ್ತಾ ಇದೀನಿ ಅಂತ.
ಏಳದಲ್ಲ, ಬಂದ್ ಬಂದು ಹೋಯ್ತಾವ್ರ ಅಲಯ. ಆಗಲ್ವಾ ಆಗಲ್ವಾ ಅಂತ.
ನಿಮ್ಮವೇ ನಿಮ್ಮವೇ ಅಂತ ಕಟ್ ಮಾಡಿ ಅವಾಗ ಅವ್ರಿಗೆ ಕೊಡಿ
ಯಾತ ಕಟ್ ಮಾಡ್ಬೇಕಪ್ಪ?
ಕಬಾಬು.
ಕಬಾಬಿಗೆ ಒಂದು ಸ್ವಲ್ಪ ಮಾಡಿ.
ಇದ್ರೊಳಗೆ ಆಯ್ಕೆ ಬಿಡು, ಸಣ್ಣ ಬಡಿತೀನಿ.
ಹಾಂ, ಇವಾಗ ಚಿಕನ್ ಎಲ್ಲ ತೊಗೊಂಡು ಮನೆಗೆ ಬಂದು ಕಬಾಬ್ನ ಮಾಡ್ತಾಯಿದ್ದೀನಿ. ಸೊ ಬೆಳ್ಳುಳ್ಳಿ ಕಬಾಬ್ ಬೇಕು ಅಂತ ಅಂದ್ಬಿಟ್ಟು ಮಕ್ಕಳು ಕೇಳ್ತಾ ಇದ್ದು, ಹಾಗಾಗಿ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಸಾಂಬಾರು ಮಾಡಿದ್ದೆ ಅಲ್ವಾ, ಅದಕ್ಕೆ ಸೈಡ್ಸ್ಗೆ ರೈಸು ಮತ್ತು ಸಾಂಬಾರು ಎರಡೂ ಇತ್ತು. ಏನೂ ಅಡುಗೆನೂ ಮಾಡ್ತಾಯಿಲ್ಲ, ಜಸ್ಟ್ ಕಬಾಬ್ ಅಷ್ಟೇ ಮಾಡ್ತಾ ಇರೋದು. ಆಂಟಿನ ಬನ್ನಿ ತಿನ್ಕೊಂಡೋಗಿರಂತೆ ಅಂದ್ಬಿಟ್ಟು ಕರೆದೆ, ಏನೋ ಕೆಲಸ ಇದೆ ಬರಲ್ಲ ಅಂತ ಅಂದ್ಬಿಟ್ಟು ಹೋದರು. ನನಗೆ ತುಂಬ ಬೇಜಾರಾಯಿತು ಬರದೇ ಇರೋದಕ್ಕೆ. ಸೊ ನೆಕ್ಸ್ಟ್ ಟೈಮ್ ಅವ್ರ ಮನೇಲಿ ಮಾಡಿದಾಗ ನಾನು ಹೋಗೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆದೆ.
ಬೆಳ್ಳುಳ್ಳಿ ಕಬಾಬ್ ಬಂದಷ್ಟು ಮಾಮೂಲಿ ಕಬಾಬ್ ಮಾಡೋದೇ ಮರ್ತೋದ್ರಿ. ಹಾಂ.
ಹ್ಞೂ.
ಹ್ಞೂ.
ಇವಾಗ ಕಬಾಬೆಲ್ಲ ಮಾಡಿದಾಯಿತು, ಊಟನ ಕೊಟ್ಟಿದ್ದೀನಿ. ಸೊ ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.